ಆತ್ಮೀಯರೇ, ನಿಮ್ಮೆಲ್ಲ ನಮಸ್ಕಾರಗಳು. ಸಮಾಜ ವಿಜ್ಞಾನ ಬೋಧನಾ ವಿಷಯವನ್ನು ಆಯ್ದುಕೊಂಡು ಶಿಕ್ಷಕರಾಗ ಬಯಸುವವರಿಗೆ ನಾನು ನಿಮ್ಮೆದುರಿಗೆ ತಂದಂಥ ವಿಷಯ ಇಂದು ಏನು ಅಂತ ಹೇಳಿದರೆ, ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆ. ಎಷ್ಟೋ ಸಾರಿ ಗ್ರಂಥಗಳಲ್ಲಿ ಪುಸ್ತಕ ಓದ್ಕೊಂಡಿರ್ತೇವೆ. ಪರೀಕ್ಷೆ ಬಂದಾಗ ಮನುಷ್ಯನಿಗೆ ಮರವು ಹೇಗೋ ಹಾಗೆ ಸಹಜವಾಗುತ್ತೆ. ಹಾಗಾಗಿ ಇದು ಆಡಿಯೋ ರೂಪದಲ್ಲಿರುತ್ತೆ. ತಾವುಗಳು ಕುಂತಲ್ಲಿ ನಿಂತಲ್ಲಿ ಆನ್ ಮಾಡಿಕೊಂಡು ಕೇಳಿಸ್ಕೊಂಡು ಮತ್ತೊಮ್ಮೆ ಮನನ ಮಾಡಿಕೊಳ್ಬೋದು. ಪರೀಕ್ಷೆ ನೀವು ಬರೆಯಲು ಹೋದಾಗ ಒಂದು ವೇಳೆ ಬಂದದ್ದೇ ಆದರೆ ನನ್ನ ಬದುಕು ಸಾರ್ಥಕ ಎಂದು ನಾನು ಬಯಸುತ್ತೇನೆ. ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆ ದಯಮಾಡಿ ವಿಡಿಯೋ ಮುಗಿಯುವವರೆಗೆ ನೋಡಿ, ನಿಲ್ಲಿಸಬೇಡಿ. ತಾವುಗಳು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರಿಗೂ ಕೂಡ ಹಾಕಿ. ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾದಿಂದ ಉಗಮವಾಗಿದೆ. ಹಿಸ್ಟರಿ ಎಂದರೆ ವಿಚಾರಣೆ ಅಥವಾ ತನಿಖೆ ಮಾಡು ಎಂದರ್ಥ. ನೋಡಿ, ಹಿಸ್ಟರಿ HISTORY. ಈ ಪದವನ್ನು ವಿಗ್ರಹ ವಾಕ್ಯ ಮಾಡಿ ನೋಡಿದರೆ ಅಥವಾ ಎಸ್ ಅನ್ನು ಆ್ಯಡ್ ಮಾಡಿ ನೋಡಿದರೆ his story, ಅವನ ಕತೆ ಅಥವಾ ಅವಳ ಕತೆ, ಅಂದರೆ ಮಾನವರ ಕತೆಯನ್ನು ಅಭ್ಯಾಸ ಮಾಡುವುದೇ ಇತಿಹಾಸ ಎಂದು ಕೂಡ ಹೇಳಬಹುದಾಗಿದೆ. ಇತಿಹಾಸವು ಸಂಸ್ಕೃತದ ಪದವಾಗಿದೆ. ಇತಿ ಆ ಸಹ, ಇತಿ ಆ ಸಹ, ಇರುವುದನ್ನು ಇದ್ದ ಹಾಗೆಯೇ ಹೇಳುವುದು. ಇತಿಹಾಸವನ್ನು ಬರೆದವರಲ್ಲಿ ಗ್ರೀಕರು ಮೊದಲಿಗರು. ಇತಿಹಾಸದ ಪಿತಾಮಹ ಹೆರೋಡೋಟಸ್. ಪರ್ಷಿಯನ್ ವಾರ್ ಕೃತಿಯ ಕರ್ತೃ ಹೆರೋಡೋಟಸ್. ಸಿಟಿ ಆಫ್ ಗಾಡ್ ಕೃತಿಯ ಕರ್ತೃ ಸಂತ ಅಗಸ್ಟನ್. ಚರ್ಚು ಹಾಗೂ ರಾಜ್ಯದ ನಡುವಿನ ಸಂಬಂಧವನ್ನು ಪ್ರಥಮವಾಗಿ ಚಿಂತಿಸಿದವರು ಸಂತ ಅಗಸ್ಟನ್. ಇತಿಹಾಸದ ಬಗ್ಗೆ ಕೆಲವು ಹೇಳಿಕೆಗಳು ಈ ರೀತಿಯಾಗಿವೆ. ಭೂತಕಾಲದ ರಾಜಕೀಯವೇ ವರ್ತಮಾನ ಕಾಲದ ಇತಿಹಾಸ.
ಇಂದಿನ ರಾಜಕೀಯವೇ ಭವಿಷ್ಯತ್ತಿನ ಇತಿಹಾಸ ಎಂದು ಹೇಳಿದವರು ಫ್ರೀಮನ್. ವ್ಯಕ್ತಿಗಳ ಜೀವನ ಚರಿತ್ರೆಯೇ ಇತಿಹಾಸ, ಥಾಮಸ್ ಕಾರ್ಲೈಲ್. ಉಳ್ಳವರು ಹಾಗೂ ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ, ಕಾರ್ಲ್ ಮಾರ್ಕ್ಸ್. ಕಾರ್ಲ್ ಮಾರ್ಕ್ಸ್ ಕೃತಿಗಳೆಂದರೆ ದಾಸ್ ಕ್ಯಾಪಿಟಲ್, ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಜದುನಾಥ್ ಸರ್ಕಾರ್ ಅವರ ಪ್ರಮುಖ ಕೃತಿಗಳು. ಜದುನಾಥ್ ಸರ್ಕಾರ್ ಅವರ ಪ್ರಮುಖ ಕೃತಿಗಳು Decline and Fall of the Mughal Empire, Decline and Fall of the Mughal Empire, Shivaji and His Times, Shivaji and His Times, India Through the Ages, India Through the Ages. ಇತಿಹಾಸ ಎಂದರೆ ನಾಗರಿಕತೆಗಳ ಏಳು ಬೀಳಿನ ಕತೆ. ಈ ವ್ಯಾಖ್ಯೆ ನೀಡಿದವರು ಆರ್ನಾಲ್ಡೋ ಟಾಯ್ನಾಬಿ. ಎ ಸ್ಟಡಿ ಆಫ್ ಹಿಸ್ಟರಿ ಕೃತಿಯ ಕರ್ತೃ ಆರ್ನಾಲ್ಡೋ ಟಾಯ್ನಾಬಿ. ವಿಶ್ವದ 26 ನಾಗರಿಕತೆಗಳ ಸಮಗ್ರ ಅಧ್ಯಯನ ಕೃತಿಯೇ ಟಾಯ್ನಾಬಿ ವಿರಚಿತ ಎ ಸ್ಟಡಿ ಆಫ್ ಹಿಸ್ಟರಿ. ಅನಾಗರಿಕತೆಯಿಂದ ನಾಗರಿಕತೆಯ ಎಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ ಎಂದು ಹೇಳಿದವರು ಜವಾಹರ್ಲಾಲ್ ನೆಹರು. ಮಾನವ ಕುಲದ ಕಥೆಯೇ ಇತಿಹಾಸ, ಹೆನ್ರಿಕ್ ವಾನ್ ಲೂನ್. ಯುಗ ಯುಗದಲ್ಲಿ ನಡೆದ ಮಾನವನ ಹೋರಾಟವೇ ಇತಿಹಾಸ, ಪಿಯರ್ಸ್. ಇತಿಹಾಸ ಲೇಖನ ಕಲೆಯ ತವರು ಮನೆ ಎಂದವರು ಗ್ರೀಕ್. ಹೆರೋಡೋಟಸನು ಪೆರಿಕ್ಲಿಸ್ಸನ ಆಸ್ಥಾನದಲ್ಲಿದ್ದನು. ಹಿಸ್ಟೋರಿಯಾ ಎಂಬ ಕೃತಿಯ ಕರ್ತೃ ಹೆರೋಡೋಟಸ್. ಫಿಲೋಫಿನೈಡಿಯನ್ ವಾರ್ ಕೃತಿಯ ಕರ್ತೃ ತುಸಿಡೈಡಸ್. ಜರ್ಮನ್ನರು ಇತಿಹಾಸವನ್ನು ಗೆಸ್ಚಿಸ್ಟೆ ಎನ್ನುತ್ತಿದ್ದರು. ಜರ್ಮನ್ನರು ಇತಿಹಾಸವನ್ನು ಗೆಸ್ಚಿಸ್ಟೆ ಎನ್ನುತ್ತಿದ್ದರು. ಇತಿಹಾಸವು ಒಂದು ಅನ್ವೇಷಣೆ ಅಥವಾ ಮಹಾನ್ ವೀರರ ಕಥಾನಕ್ ಎಂದವರು ಹೆರೋಡೋಟಸ್. ಇತಿಹಾಸ ಬದಲಾಗದ ಗತಕಾಲ ಎಂದವರು ಅರಿಸ್ಟಾಟಲ್. ದಾಸ್ ಕ್ಯಾಪಿಟಲ್ ಹಾಗೂ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಕೃತಿಗಳ ಕರ್ತೃ ಕಾರ್ಲ್ ಮಾರ್ಕ್ಸ್. ಜಗತ್ ಕಥಾವಲ್ಲರಿ ಕೃತಿಯ ಕರ್ತೃ ಜವಾಹರ್ಲಾಲ್ ನೆಹರು. ಇತಿಹಾಸವು ಸಮಾಜಗಳ ನೆನಪುಗಳು ಎಂದವರು ರೀನಿಯರ್. ಇತಿಹಾಸ ಜಯಭೇರಿ ಹೊಡೆದ ಯುದ್ಧಗಳ ವರ್ಣನೆ ಎಂದವರು ಹಿಟ್ಲರ್. ಸದ್ಗುಣ ಹಾಗೂ ದುರ್ಗುಣಗಳ ನಡುವಿನ ಹೋರಾಟ ಇತಿಹಾಸ ಎಂದವರು ಅಗಸ್ಟಸ್. ಎಲ್ಲ ಸಮಾಜ ವಿಜ್ಞಾನಗಳ ಪಿತೃ ಅಥವಾ ಮಾತೃ ಇತಿಹಾಸ.
ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಸಿಂಧೂ ಬಯಲಿನ ನಾಗರಿಕತೆಯನ್ನು ಪತ್ತೆ ಹಚ್ಚಿದ ವರ್ಷ 1921. ಇತಿಹಾಸದ ಅರ್ಥವನ್ನು ಕೇವಲ ರಾಜಕೀಯಕ್ಕೆ ಸೀಮಿತಗೊಳಿಸಿದವರು ಫ್ರೀಮ್ಯಾನ್. ಇತಿಹಾಸವನ್ನು ವ್ಯಕ್ತಿಗಳಿಗೆ ಹೋಲಿಸಿದವರು ಕಾರ್ಲೈಲ್. ಇತಿಹಾಸವನ್ನು ಆರ್ಥಿಕ ವಿಶ್ಲೇಷಣೆಗೆ ಸೀಮಿತಗೊಳಿಸಿದವರು ಕಾರ್ಲ್ ಮಾರ್ಕ್ಸ್. ಪ್ರಾಚೀನ ಕಾಲದಲ್ಲಿ ಇತಿಹಾಸ ಕೇವಲ ದಂತಕಥೆಗಳಿಗೆ ಸೀಮಿತವಾಗಿತ್ತು. 19ನೇ ಶತಮಾನದವರೆಗೆ ರಾಜಕೀಯ ಅಂಶಗಳು ಪ್ರಧಾನವಾಗಿತ್ತು. ಇತಿಹಾಸ ಸತ್ತವರ ಮೇಲೆ ಹೆಣೆದ ಸುಳ್ಳಿನ ಕಥೆ ಎಂದವರು ನೆಪೋಲಿಯನ್ ಬೋನಾಪಾರ್ಟೆ. 8ನೇ ತರಗತಿ ಪಠ್ಯ ವಿಷಯಗಳಲ್ಲಿ ಆಧಾರಗಳು ಪಾಠಗಳಲ್ಲಿ ಕೂಡ ಈ ವಿಷಯಗಳನ್ನು ಪ್ರಸ್ತಾಪಿಸಲಾಗಿದೆ. ತಾವು ಓದಿ ಮನನ ಮಾಡಿಕೊಳ್ಳಿ, ತಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.